ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Sangamesh Hugar Cdn YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇದುವರೆಗೆ ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತು ಮತ್ತೊಂದು ಮುಖ್ಯವಾದ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪಾ ಅಂತಂದ್ರೆ, ಈ ನಿರುದ್ಯೋಗಿ ಯುವಕ ಯುವತಿಯರಿಗಾಗಿ ಒಂದು ಒಳ್ಳೆಯ ಸುದ್ದಿಯನ್ನ, ಒಳ್ಳೆಯ ವಿಷಯವನ್ನ ತೆಗೆದುಕೊಂಡು ಬಂದಿದ್ದೇನೆ. ಬಂಧುಗಳೇ, ನೀವೆಲ್ಲ ಕೇಳಿರ್ತೀರಾ ಈ ರೂಡ್ ಸೆಟ್ ಸಂಸ್ಥೆ. ಈ ರೂಡ್ ಸೆಟ್ ಸಂಸ್ಥೆ ಬಂದ್ಬಿಟ್ಟು ಗ್ರಾಮೀಣಾಭಿವೃದ್ಧಿ ಹಾಗೂ ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯಾಗಿ ಹೊರಹೊಮ್ಮಿದೆ. ಇದು ಭಾರತ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯದ ಅಡಿಯಲ್ಲಿ ಬರ್ತಕ್ಕಂಥ ಒಂದು ತರಬೇತಿ ಸಂಸ್ಥೆ. ಬಂಧುಗಳೇ, ನೀವೇನಾದರೂ ನಿರುದ್ಯೋಗಿಗಳಾಗಿದ್ರ, ನೀವೇನಾದರೂ ಉದ್ಯೋಗ ಹುಡುಕ್ತಾ ಇದ್ರ, ಅಥವಾ ಯಾವುದಾದ್ರೂ ಒಂದು ಸ್ವಂತ ಉದ್ಯೋಗ ಮಾಡಬೇಕು, ಜೀವನದಲ್ಲಿ ಏನೇನಾದರೂ ಸಾಧನೆ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ನಾನು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನುವಂಥ ಯುವಕ ಯುವತಿಯರು ನೀವೇನಾಗಿದ್ರ, ಸೊ ಈ ವಿಡಿಯೋನ ಖಂಡಿತ ಕೊನೆ ತನಕ ನೋಡಿ. ಯಾಕಂತಂದ್ರೆ ಇದ್ರ ಬಹಳಷ್ಟು ಮುಖ್ಯವಾದಂಥ ಉಪಯುಕ್ತವಾದಂಥ ಮಾಹಿತಿಯನ್ನು ಹೊಂದಿದೆ. ಸೊ ಸ್ನೇಹಿತರೆ, ಬಹಳಷ್ಟು ಯುವಕ ಯುವತಿಯರು ನಾನೇನಾದ್ರೂ ಮಾಡಬೇಕು, ಸ್ವಂತ ಕಾಲ ಮೇಲೆ ನಿಂದಿರಬೇಕು, ಅಥವಾ SSLC ಆಯಿತು, PUC ಆಯಿತು, ಡಿಗ್ರಿ ಆಯಿತು, ITI ಆಯಿತು, ಡಿಪ್ಲೊಮಾ ಆಯಿತು, ಮುಂದೇನೇನೋ ಪ್ರಶ್ನೆ ಬಂದಾಗ ಪ್ರತಿಯೊಬ್ಬರಿಗೆ ಕಾಡುವುದೇ ಈ ಜಾಬ್, ಅಂದ್ರೆ ಕೆಲಸ ಹುಡುಕುವಂತ ಒಂದು ಎಲ್ಲರಿಗೂ ಕೂಡ ಕೆಲಸ ಹುಡುಕಬೇಕು, ಕೆಲಸ ಏನಾದ್ರೂ ಕೆಲಸ ಮಾಡಬೇಕು, ಮತ್ತು ಜೀವನ ಸಾಗಲಿಕ್ಕೆ ಏನಾದರೂ ಒಂದು ಮಾಡಲೇಬೇಕನ್ನೋ ಒಂದು ಯೋಚನೆಯಲ್ಲಿ ನಮ್ಮ ಅನೇಕ ಯುವಕ ಯುವತಿಯರು, ಅದರಲ್ಲಿ ನಿರುದ್ಯೋಗ ಯುವಕ ಯುವತಿಯರು ಬಹಳಷ್ಟು ಹುಡುಕಾಟದಲ್ಲಿ ಇರ್ತಾರೆ. ಸೊ ಅಂತ ಯುವಕ ಯುವತಿಯರಿಗಾಗಿ ಇವತ್ತಿನ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ವಿಡಿಯೋನ ಕೊನೆವರೆಗೆ ನೋಡ್ತಾ ಇರಿ, ಯಾಕಂತಂದ್ರೆ ಬಹಳಷ್ಟು ಮುಖ್ಯವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ಯುಗ ತಂತ್ರಜ್ಞಾನದ ಯುಗ, ಕಂಪ್ಯೂಟರ್ ಯುಗ. ಕಂಪ್ಯೂಟರ್ ಇಲ್ಲ ಅಂತಂದ್ರೆ ಜಗತ್ತೇ ಇಲ್ಲ ಅನ್ನುವ ಲೆಕ್ಕಕ್ಕೆ ಬಂದ್ಬಿಟ್ಟದೆ. ಯಾಕಂತಂದ್ರೆ ಅದರಲ್ಲಿ ಮುಂದುವರೆದ ಭಾಗವಾಗಿ AI technology, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನುವ ಒಂದು ಟೆಕ್ನಾಲಜಿ ಕೂಡ ಬಂದು ಬಿಟ್ಟಿದೆ. ಹಾಗಾಗಿ ಬಹಳಷ್ಟು ತಂತ್ರಜ್ಞಾನ ಮುಂದುವರಿಯುವ ದಿನಗಳಲ್ಲಿ ನಾವು ಕೂಡ ತಂತ್ರಜ್ಞಾನದ ಜೊತೆಗೆ ಕಾಲಕ್ಕೆ ತಕ್ಕಂಗೆ ಪರಿವರ್ತನೆ ಆಗಲೇಬೇಕು, ಕಾಲಕ್ಕೆ ತಕ್ಕಂಗೆ ನಾವು ಕಲಿತಾ ಹೋಗಬೇಕಾಗುತ್ತೆ, ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಬೇಕಾಗುತ್ತೆ. ಹಾಗಾಗಿ ನಾವು ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಸ್ವಯಂ ಉದ್ಯೋಗ ಮಾಡ್ತೀನಿ ಅನ್ನೋರಿಗೆ, ಸ್ವಂತ ಉದ್ಯೋಗ ಮಾಡ್ತೀನಿ ಅನ್ನೋರಿಗೆ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಬಂಧುಗಳೇ, ನೀವೇನಾದರೂ ಯುವಕ ಯುವತಿಯರಾಗಿದ್ರೆ, ನಿರುದ್ಯೋಗಿಗಳಾಗಿದ್ರೆ, ಸೊ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಧರ್ಮಸ್ಥಳದ ರೂಡ್ ಸೆಟ್ ಸಂಸ್ಥೆ, ಈ ರೂಡ್ ಸೆಟ್ ಸಂಸ್ಥೆಯಲ್ಲಿ ಉಚಿತ ಊಟ ವಸತಿಯೊಂದಿಗೆ ಉಚಿತವಾಗಿ ತರಬೇತಿಯನ್ನು ಕೊಟ್ಟು ನಿಮಗೆ ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟು ನೀವು ಸ್ವಾವಲಂಬಿಗಳಾಗಿ ಸ್ವಂತ ಉದ್ಯೋಗ ಮಾಡಬೇಕನ್ನುವ ಆಸಕ್ತಿ ನಿಮ್ಮಲ್ಲಿದ್ರೆ ಖಂಡಿತವಾಗಿ ಈ ರೂಡ್ ಸೆಟ್ ಸಂಸ್ಥೆ ನಿಮ್ಮ ಬೆನ್ನೆಲುಬಾಗಿ ನಿಲ್ತೈತೆ ಅಂತ ಹೇಳ್ಬೋದು. ಸೊ ಇದೇ ತಿಂಗಳು ಅಂದ್ರೆ ನಾಳೆಯಿಂದ 1ನೇ ತಾರೀಕು 1/4/2025ರಿಂದ ವಿವಿಧ ತರಬೇತಿಗಳು ಇಲ್ಲಿ ಪ್ರಾರಂಭವಾಗ್ತಾ ಇದ್ದವು. ಯಾವ್ಯಾವ ತರಬೇತಿಗಳು ಪ್ರಾರಂಭವಾಗ್ತಾ ಇದ್ದವು, ಹೇಗೆಲ್ಲ ಇದೆ ಮತ್ತು ಯಾವ ದಿನಾಂಕಿಗೆ ಯಾವ ತಾರೀಕಿಗೆ ಯಾವೆಲ್ಲ ತರಬೇತಿಗಳು ಪ್ರಾರಂಭ ಆಗ್ತವು, ಈಗ ನಾನು ಹೇಳ್ತಕ್ಕಂಥ ತರಬೇತಿಗಳಲ್ಲಿ ನಿಮಗೆ ಯಾವುದು ಇಷ್ಟವಾದಂಥ ತರಬೇತಿ ಇದೆ, ಆ ತರಬೇತಿಯನ್ನು ನೀವು ಪಡಿಬೇಕಾದ್ರೆ ಏನ್ ಮಾಡಬೇಕು, ಎಲ್ಲಿ ಹೋಗಿ ಭೇಟಿ ಆಗಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇರ್ತೀನಿ, ನೋಡ್ತಾ ಇರಿ. ಸೊ ಮೊದಲನೇದಾಗಿ ತರಬೇತಿಯ ಹೆಸರು ಮತ್ತು ಅವಧಿಯನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇದು ಮುಖ್ಯವಾಗಿ ಗ್ರಾಮೀಣ ಯುವಕ ಯುವತಿಯರಿಗಾಗಿ ಇರ್ತಕ್ಕಂಥ ಒಂದು ತರಬೇತಿ. BPL card ಹೊಂದಿರಬೇಕು ಮತ್ತು ಕನಿಷ್ಠ SSLC pass ಆಗಿರಬೇಕು. ನಂತರ ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೆ ಆಗಿನೇ ಈ ಒಂದು ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ನೋಡಿ ಸ್ನೇಹಿತರೆ, ಒಂದನೇದು ತರಬೇತಿ ಪುರುಷರಿಗಾಗಿ ಟೇಲರಿಂಗ್ ತರಬೇತಿ, ಅಂದ್ರೆ ಈಗಾಗಲೇ ಪ್ರಾರಂಭ ಆಗಿದೆ. ಅದು 12/3/2025ರಿಂದ ಆರಂಭವಾಗಿ 10/4/2025ಕ್ಕೆ ಆ ತರಬೇತಿ ಮುಗಿಯುತ್ತಿದೆ. ಸೊ ಎರಡನೇದು ಬಂದ್ಬಿಟ್ಟು ಕಂಪ್ಯೂಟರ್ DTP ತರಬೇತಿ ಅಂತ ಹೇಳಿ, ಅಂದ್ರೆ ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಕಡ್ಡಾಯವಾಗಿ ಬೇಕು. ಯಾವುದೇ ಒಂದು ಕಚೇರಿಯಲ್ಲಿ, ಯಾವುದೇ ಒಂದು ಆಫೀಸಲ್ಲಿ ಎಲ್ಲೇ ಹೋದ್ರು ನೀವು ಕೆಲಸ ಮಾಡ್ಬೇಕಂದ್ರೆ ನಿಮಗೆ ಕಂಪ್ಯೂಟರ್ ಬೇಸಿಕ್ ನಾಲೆಜ್ ಇದೆ ಅಂತ ಕೇಳ್ತಾರ, ಕಂಪ್ಯೂಟರ್ ಬೇಸಿಕ್ ಮಾಹಿತಿ ಇದೆ ಅಂತ ಕೇಳ್ತಾರ, ಕಂಪ್ಯೂಟರ್ ಕಲ್ತಿದ್ದೀರಾ ಅಂತ ಕೇಳ್ತಾರ, ಅಥವಾ ಕಂಪ್ಯೂಟರ್ ಸರ್ಟಿಫಿಕೇಟ್ ಇದೆಯಾ ನಿಮ್ಮ ಹತ್ರ ಅಂತ ಕೂಡ ಕೇಳ್ತಾರೆ. ಸೊ ಅಂಥವರಿಗಾಗಿ ಕಂಪ್ಯೂಟರ್ DTP ತರಬೇತಿಯನ್ನ 3/4/2025ರಿಂದ 17/5/2025ರವರೆಗೆ ಆರಂಭ ಮಾಡ್ತಾ ಇದ್ದಾರೆ. ಕಂಪ್ಯೂಟರ್ ತರಬೇತಿ ಅಂದ್ರೆ ಇದರಲ್ಲಿ ಮಹಿಳೆಯರು ಪಾಲ್ಗೊಳ್ಳಬಹುದು, ಪುರುಷರು ಅಂದ್ರೆ ಯುವಕರು ಪಾಲ್ಗೊಳ್ಳಬಹುದು ಅಥವಾ ಯುವತಿಯರು ಕೂಡ ಪಾಲ್ಗೊಳ್ಳಬಹುದು. ಕಂಪ್ಯೂಟರ್ DTP ತರಬೇತಿ ಬಂದು 3/4/2025ರಿಂದ 17/5/2025ರವರೆಗೆ ನಡೀತಾ ಇದೆ. ಇನ್ನು ಮೂರನೇದಾಗಿ ಮಹಿಳೆಯರಿಗಾಗಿ ಟೈಲರಿಂಗ್ ತರಬೇತಿಯನ್ನು ಹಮ್ಮಿಕೊಳ್ಳಲಾಗಿದೆ ಉಚಿತವಾಗಿ. 8/4/2025ರಿಂದ 7/5/2025ರವರೆಗೆ ಆ ಮಹಿಳೆಯರಿಗಾಗಿ ಉಚಿತ ಟೈಲರಿಂಗ್ ತರಬೇತಿ ಕೂಡ ಆರಂಭ ಆಗ್ತಾ ಇದೆ. ಇನ್ನು ಕೋಳಿ ಸಾಕಾಣಿಕೆ ತರಬೇತಿ ಬಂದು 16/4/2025ರಿಂದ 25/4/2025ರವರೆಗೆ ಕೋಳಿ ಸಾಕಾಣಿಕೆ ತರಬೇತಿ ಆರಂಭ ಆಗ್ತಾ ಇದೆ. ಬ್ಯೂಟಿ ಪಾರ್ಲರ್ ತರಬೇತಿ ಬಂದು ಬ್ಯೂಟಿ ಪಾರ್ಲರ್ ತರಬೇತಿ ಬಂದು 2/5/2025ರಿಂದ 31/5/2025ರವರೆಗೆ. ದ್ವಿಚಕ್ರ ವಾಹನ ಬೈಕ್ ರಿಪೇರಿ ತರಬೇತಿ ಬಂದು 8/5/2025ರಿಂದ 6/6/2025ರವರೆಗೆ. ಆಮೇಲೆ ಕುರಿ ಸಾಕಾಣಿಕೆ ತರಬೇತಿ ಬಂದುಬಿಟ್ಟು 20/5/2025ರಿಂದ ಹಿಡಿದು 29/5/2025ರವರೆಗೆ ಈ ಕುರಿ ಸಾಕಾಣಿಕೆ ತರಬೇತಿ ನಡೀತಾ ಇದೆ. ಇನ್ನು ಎಲೆಕ್ಟ್ರಿಕಲ್ ಮೋಟಾರ್ ರಿವೈಂಡಿಂಗ್ ತರಬೇತಿ ಬಂದು 27/5/2025ರಿಂದ 25/6/2025ರವರೆಗೆ ನಡೀತಾ ಇದೆ. ಇನ್ನು ಹೈನುಗಾರಿಕೆ ಮತ್ತು ಎರೆಹುಳ ಗೊಬ್ಬರ ತಯಾರಿಕೆ ಬಗ್ಗೆ ಕುರಿತು ತರಬೇತಿಯು 3/6/2025ರಿಂದ 12/6/2025ರವರೆಗೆ ನಡೀತಾ ಇದೆ. ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ತರಬೇತಿ ಬಂದು 1/6/2025ರಿಂದ 30/6/2025ರವರೆಗೆ ನಡೀತಾ ಇದೆ. ಮೊಬೈಲ್ ಫೋನ್ ರಿಪೇರಿ 8/7/2025ರಿಂದ ಹಿಡಿದು 6/8/2025ರವರೆಗೆ ನಡೀತಾ ಇದೆ. ಹೌಸ್ ವೈರಿಂಗ್ ಮತ್ತು ಗೃಹ ವಿದ್ಯುತ್ ಉಪಕರಣಗಳ ದುರಸ್ತಿ ಈ ತರಬೇತಿ 1/8/2025ರಿಂದ 30/8/2025ರವರೆಗೆ ನಡೀತಿದೆ. ಸ್ನೇಹಿತರೆ, ಸುಮಾರು ಈಗ ನಾನು ಹೇಳಿದಂತ 12 ತರಬೇತಿಗಳು 2025 ಏಪ್ರಿಲ್ ತಿಂಗಳಿಂದ ಹಿಡ್ಕೊಂಡು ಆಗಸ್ಟ್ ತಿಂಗಳ ಕೊನೆಯವರೆಗೆ ಎಲ್ಲ ತರಬೇತಿಗಳು ಆರಂಭವಾಗ್ತಾ ಇದ್ದಾವೆ. ವಿಜಯಪುರ ಜಿಲ್ಲೆಯ ಅಂದ್ರೆ ವಿಜಯಪುರ ನಗರದಲ್ಲಿ ಇರ್ತಕ್ಕಂಥ ರೂಡ್ಶೆಡ್ ಸಂಸ್ಥೆಯಲ್ಲಿ.
ಈ ರುಡ್ಸೆಟ್ ಸಂಸ್ಥೆ ಎಲ್ಲಿ ಬರ್ತದೆ ಅಂತೇಳಿ ನಿಮಗೆ ನಾನು ಸಂಪೂರ್ಣವಾದಂಥ ವಿಳಾಸನ ಕೂಡ ಹೇಳ್ತೀನಿ. ಶ್ರೀ ರಾಘವೇಂದ್ರ, ನೋಡ್ರಿ ವಿಳಾಸ ರಾಘವೇಂದ್ರ ಕಾಲೋನಿ, ಜಮಖಂಡಿ, ಬಾಗಲಕೋಟೆ ಬೈಪಾಸ್ ರಸ್ತೆ, ವಿಜಯಪುರ. ಇಲ್ಲಿ ಈ ಒಂದು ರುಡ್ಸೆಟ್ ಸಂಸ್ಥೆ ಇದೆ. ಇಲ್ಲಿ ಹೋಗಿ ನೀವು ಈ ತರಬೇತಿಯನ್ನ ಪಡೆದುಕೊಳ್ಳಬಹುದು. ಸೊ ಒಂದೆರಡು ಮೊಬೈಲ್ ನಂಬರ್ಗಳನ್ನ ಕೊಡುವಂತ ಪ್ರಯತ್ನ ಮಾಡ್ತೀನಿ. ನೀವು ಈ ಮೊಬೈಲ್ ನಂಬರ್ಗಳನ್ನ ತೆಗೆದುಕೊಂಡು ಕೂಡ ಕಾಂಟ್ಯಾಕ್ಟ್ ಮಾಡಿ ಹೋಗಿ ಅಲ್ಲಿ ಆ ತರಬೇತಿಯಲ್ಲಿ ಭಾಗವಹಿಸಬಹುದು, ತರಬೇತಿಯಲ್ಲಿ ನೀವು ಸೇರಬಹುದು. ಮೊದಲನೇದಾಗಿ ಲ್ಯಾಂಡ್ಲೈನ್ ನಂಬರ್ ಹೇಳ್ತೀನಿ, 08352353865. Mobile number 917483987824. So ಈ ಸಂಖ್ಯೆಗೆ ನೀವು ಕರೆ ಮಾಡಿಬಿಟ್ಟು ಹೋಗಿ ಅಲ್ಲಿ ತರಬೇತಿಗೆ ಸೇರ್ಕೋಬಹುದು. ಸ್ನೇಹಿತರೆ ನೋಡಿ, ಇದು ಬಹಳಷ್ಟು ಇಂಪಾರ್ಟೆಂಟ್ ಆದಂತ ಮಾಹಿತಿ ಅಂತ ಹೇಳ್ಬೋದು. ಬಹಳಷ್ಟು ಜನ ನಿರುದ್ಯೋಗ ಯುವಕ ಯುವತಿಯರು ಇರ್ತೀರಿ. ಕಂಪ್ಯೂಟರ್ ಕಲಿಬೇಕಪ್ಪ ಅಂದ್ರೆ ಹಣಕಾಸಿನ ತೊಂದರೆ ಇರ್ತೈತಿ. ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಪ್ರೈವೇಟ್ ಆಗಿ ಅಂದ್ರೆ ಹೊರಗಡೆ ಕಲಿಬೇಕಾದ್ರೆ ಸುಮಾರು 5,000 ರಿಂದ 10,000, 20,000, 30,000ವರೆಗೆ ಖರ್ಚು ಮಾಡಿ ಕಲಿಬೇಕಾಗುತ್ತೆ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ನಮ್ಮ ರೂಡ್ಸೆಟ್ ಸಂಸ್ಥೆ ಬಂದ್ಬಿಟ್ಟು ಉಚಿತವಾಗಿ ನಿಮಗೆ ಆ ಉಚಿತ ಊಟ ವಸತಿಯೊಂದಿಗೆ ಉಚಿತವಾಗಿ ತರಬೇತಿಯನ್ನು ಕೊಟ್ಟು ಉತ್ತಮವಾದಂತಹ ಒಂದು ಸರ್ಟಿಫಿಕೇಟ್ ಅನ್ನು ಕೊಟ್ಟು ನೀವು ಸ್ವಂತ ಉದ್ಯೋಗ ಮಾಡ್ತೀನಿ ಅನ್ನೋರಿಗೆ ಬ್ಯಾಂಕ್ ಮುಖಾಂತರ ಲೋನ್ ಕೊಡಿಸಿ ನೀವು ಸ್ವಂತ ಉದ್ಯೋಗ ಮಾಡಿ ಸ್ವಾವಲಂಬಿಗಳಾಗಿ ಜೀವನ ಮಾಡಲಿಕ್ಕೆ ಬಹಳಷ್ಟು ಸಹಕಾರಿಯಾಗಿದೆ. ಉತ್ತಮವಾದಂತಹ ಒಂದು ಕೆಲಸವನ್ನ ಈ ರುಡ್ಸೆಟ್ ಸಂಸ್ಥೆ ಮಾಡ್ತಾ ಇದೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ತರಬೇತಿ ಸೇರಲು ಯಾರ್ಯಾರು ಅರ್ಹರಾಗಿದ್ದಾರೆ ಅಂತ ಹೇಳೋದಾದ್ರೆ, ಅಭ್ಯರ್ಥಿಗಳು ಕನಿಷ್ಠ 19 ವರ್ಷದಿಂದ 40 ವರ್ಷ ಒಳಗಿನವರಾಗಿರಬೇಕು, ನಿರುದ್ಯೋಗಿಗಳಾಗಿದ್ದು ಸ್ವ ಉದ್ಯೋಗವನ್ನು ಮಾಡುವ ಅಪೇಕ್ಷೆಯನ್ನು ಹೊಂದಿರಬೇಕು, ಕನ್ನಡ ಓದಲು ಬರೆಯಲು ಗೊತ್ತಿರಬೇಕು, ತಾವು ಆರಿಸುವ ತರಬೇತಿ ವಿಷಯದಲ್ಲಿ ಪ್ರಾಥಮಿಕ ಅನುಭವ ಹೊಂದಿರಬೇಕು. ನೀವು ಯಾವ ತರಬೇತಿ ತಗೋಬೇಕಂದ್ರೆ ಕನಿಷ್ಠ ಪಕ್ಷ ಸಾಮಾನ್ಯ ಜ್ಞಾನ ಆದ್ರೂ ಕೂಡ ಅದರಲ್ಲಿ ಇರಬೇಕು. ಸೊ ಈ ತರಬೇತಿ ಅವಧಿಯಲ್ಲಿ ನಿಮ್ಗೆ ಏನೇನು ಅವರು ಒಂದು ಸೌಲಭ್ಯಗಳನ್ನ ಸೌಕರ್ಯಗಳನ್ನ ಕೊಡ್ತಾರಂತ ನೋಡೋದಾದ್ರೆ, ತರಬೇತಿಯಲ್ಲಿ ಊಟ ವಸತಿಯೊಂದಿಗೆ ಸಂಪೂರ್ಣ ತರಬೇತಿಯಲ್ಲಿ ಊಟ ವಸತಿ ಸಂಪೂರ್ಣ ಉಚಿತವಾಗಿರ್ತದೆ. ಮಹಿಳೆಯರಿಗೆ ಪ್ರತ್ಯೇಕ ವಸತಿ, ಪುರುಷರಿಗೆ ಪ್ರತ್ಯೇಕ ವ್ಯವಸ್ಥೆ ಇರುತ್ತದೆ. ಅಂದ್ರೆ ಮಹಿಳೆಯರಿಗೆ ಒಂದು ಪ್ರತ್ಯೇಕ ವಸತಿ ವ್ಯವಸ್ಥೆ, ಪುರುಷರಿಗೆ ಒಂದು ಪ್ರತ್ಯೇಕ ವ್ಯವಸ್ಥೆ ಅಂದ್ರೆ ವಸತಿ ವ್ಯವಸ್ಥೆ ಇರ್ತೈತಿ. ತರಬೇತಿಯಲ್ಲಿ ಪ್ರಾಯೋಗಿಕವಾಗಿ ಕಲಿಕೆಗೆ ಹೆಚ್ಚು ಒತ್ತು ಕೊಡಲಾಗುತ್ತದೆ. ಅಂದ್ರೆ ಪ್ರಾಕ್ಟಿಕಲ್ ಆಗಿ ಹೆಚ್ಚು ಅಲ್ಲಿ ತರಬೇತಿ ಪಡಲಿಕ್ಕೆ ಪ್ರಾಕ್ಟಿಕಲ್ ಆಗಿ ತರಬೇತಿ ಪಡೆಯಲು ಬಹಳಷ್ಟು ಅವಕಾಶ ಇರ್ತದೆ. ಇನ್ನು ತರಬೇತಿ ನಂತರ ಕೇಂದ್ರ ಸರ್ಕಾರದ ಮಾನ್ಯತೆಯ ಪ್ರಮಾಣ ಪತ್ರ ಕೂಡ ನೀಡ್ತಾರ. ಕೌಶಲ್ಯ ತರಬೇತಿ ಜೊತೆಗೆ ಉದ್ಯಮಶೀಲತಾ ಅಭಿವೃದ್ಧಿ ತರಬೇತಿ, ಸಮಯ ನಿರ್ವಹಣೆ, ವ್ಯಕ್ತಿತ್ವ ವಿಕಸನ, ಸಂವಹನ ಕೌಶಲ್ಯ, ಮಾರುಕಟ್ಟೆ ನಿರ್ವಹಣೆ, ಬ್ಯಾಂಕ್ ವ್ಯವಹಾರ ಹಾಗೂ ವಿವಿಧ ಸಾಲ ಸೌಲಭ್ಯಗಳ ರೂಡ್ಸೆಟ್ ಸಂಸ್ಥೆ ಹಾಗೂ ಕೇಂದ್ರ ಸರ್ಕಾರದ ಪ್ರಮಾಣ ಪತ್ರ ಕೂಡ ನೀಡಲಾಗ್ತಾ ಇದೆ. ಎಲ್ಲಾ ತರಬೇತಿಗಳು ಸಂಪೂರ್ಣವಾಗಿ ಉಚಿತವಾಗಿರ್ತವು. ದಯವಿಟ್ಟು ನೀವೇನಾದರೂ ಈ ತರಬೇತಿಯಲ್ಲಿ ಪಾಲ್ಗೊಂಡು ನೀವೇನಾದರೂ ಸ್ವಂತ ಉದ್ಯೋಗ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ತಂದೆ ತಾಯಿಗೆ ಭಾರ ಆಗದೆ ನಾನು ನನ್ನ ಜೀವನವನ್ನು ನಿರೂಪಿಸಬೇಕು, ಅಥವಾ ಮದುವೆಯಾಗಿದ್ದರೆ ನಿಮ್ಮ ಕುಟುಂಬದ ಜವಾಬ್ದಾರಿಯನ್ನು ನೀವು ನಿಗಿಸ್ಕೊಂಡು ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ಏನಾದ್ರೂ ಮಾಡಿ ನಾನು ಕಲಿಬೇಕು, ಮುಂದೆ ಬರ್ಬೇಕನ್ನೋ ಛಲ ಇರ್ತಕ್ಕಂಥವ್ರಿಗೆ ಇದು ಒಂದು ಒಳ್ಳೆಯ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಹಾಗಾಗಿ ಬಂಧುಗಳೇ, ತಪ್ಪದೆ ಯಾರು ಈ ಅವಕಾಶವನ್ನು ಮಿಸ್ ಮಾಡಿಕೊಳ್ಳದೆ ನೀವು ಹೋಗಿ ರುಡ್ಸೆಟ್ ಸಂಸ್ಥೆಗೆ ಭೇಟಿಯಾಗಿ ನಿಮ್ಮ ಆಸಕ್ತಿ ಇರ್ತಕ್ಕಂಥ ತರಬೇತಿಯನ್ನು ಪಡೆದುಕೊಂಡು ನಿಮ್ಮ ಜೀವನ ನೀವು ನಿರ್ಮಾಣ ಮಾಡಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.